ಮರಿಯಾಪುರಂ ಎನ್ನುವ ಗ್ರಾಮದಲ್ಲಿ ವೀರಯ್ಯ ಮತ್ತು ಗೋಪಾಲ್ ಎನ್ನುವ ಇಬ್ಬರು ಜಮೀನ್ದಾರರಾದ ಕೋಟಯ್ಯನ ಜೊತೆ ಕೆಲಸ ಮಾಡ್ತಿದ್ರು. ಏ ವೀರಯ್ಯ, 4 ದಿನದಿಂದ ನಾನು ನೋಡ್ತಾ ಇದ್ದೀನಿ, ಈ ಧಾನ್ಯಗಳು ಇಲ್ಲೇ ಬಿದ್ದಿದೆ. ನೀನು ಗಾಡಿ ಕಟ್ಕೊಂಡು ಇವುಗಳನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ಕೊಂಡ್ ಬಾ. ಆಯ್ತು ಅಯ್ಯ. ಅಯ್ಯ, ಏನೋ ಅಷ್ಟು ದಿನ ಹೋಗಿ ಬರ್ಲಿಕ್ಕೆ ಸುಮಾರು 3 ದಿನಗಳಾದ್ರೂ ಆಗುತ್ತೆ. ಅದುವರೆಗೆ ನನಗೆ ದಾರಿ ಖರ್ಚಿಗೆ ಏನಾದ್ರೂ. ಸರಿ ಸರಿ, ನಿನ್ನ ಸಂಬಳಕ್ಕಿಂತ ನಿನ್ನ ಖರ್ಚಿಗೆ ಕೇಳುವ ಹಣನೇ ನಿನಗೆ ಜಾಸ್ತಿ ಆಗ್ತಿದೆ. ಇದನ್ನ ಎತ್ಕೊಂಡು ಬೇಗ ಹೋಗಿ ಬಾ, ಮಳೆ ಬರುವ ಹಾಗಿದೆ. ಆಯ್ತಯ್ಯ, ಸರಿ ಸರಿ, ಇವಾಗ್ಲೇ ಹೊರಡ್ತೀನಿ. ಹಾಗೆ ಹೇಳಿ ವೀರಯ್ಯ ಸಂತೋಷದಿಂದ ಆ ಧಾನ್ಯಗಳನ್ನು ತೆಗೆದುಕೊಂಡು ಗಾಡಿಯಲ್ಲಿ ಹಾಕ್ಕೊಂಡು ಸಂತೆಗೆ ಹೊರಟ. ಏನೋ ಗೋಪಾಲ, ಯಾವಾಗ ನೋಡಿದ್ರು ಯಾಕೋ ಇಷ್ಟೊಂದು ಗೊಂದಲದಲ್ಲಿ ಇರ್ತೀಯಾ? ಸ್ವಲ್ಪ ಆದ್ರೂ ಉತ್ಸಾಹದಿಂದ ನಡ್ಕೋ, ನಿನ್ನ ನೋಡ್ಬೇಕಾದ್ರೆ ನನಗೆ ತಲೆ ಕೆಟ್ಟೋಗುತ್ತೆ. ಇಲ್ಲಿ ನೋಡು, ಈ ಗಾಡಿಯಲ್ಲಿ ನಮ್ಮ ತೋಟದಲ್ಲಿ ಬೆಳೆದಂತಹ ತರಕಾರಿ ಹಣ್ಣುಗಳಿದೆ. ಇದನ್ನು ತಗೊಂಡೋಗಿ ಪಕ್ಕದೂರಲ್ಲಿರುವ ಜಮೀನ್ದಾರರಿಗೆ ಮಾರಿ ಬಾ. ದಾರಿ ಖರ್ಚಿಗೆ ಈ ಹಣ ಬೇಕಾಗುತ್ತೆ, ಈ ಹಣನ ಇಟ್ಕೋ. ನನಗೆ ಯಾವ ಹಣನೂ ಬೇಡ ಅಯ್ಯ, ನನಗೆ ಸಂಬಳಕ್ಕೆ ಅಂತ ನೀವು ಕೊಡುವ ಹಣನೇ ಸಾಕು, ಈ ಹಣ ನನಗೆ ಬೇಕಾಗಿಲ್ಲ. ಆಹಾ, ನಿನಗೂ ಆ ವೀರಯ್ಯನಿಗೂ ಎಷ್ಟೊಂದು ವ್ಯತ್ಯಾಸವಿದೆ. ಸರಿ ಸರಿ, ಸದ್ಯಕ್ಕೆ ಈ ಹಣವನ್ನು ನಿನ್ನತ್ರನೇ ಇಟ್ಕೋ. ಬಲವಂತವಾಗಿ ಗೋಪಾಲನ ಕೈಯಲ್ಲಿ ಹಣವನ್ನು ಕೊಟ್ಟು ಕಳಿಸಿದ್ರು ಜಮೀನ್ದಾರರು. ಕಾಡಿನ ದಾರಿಯಲ್ಲಿ ಹೋಗ್ತಾ ಇದ್ದಂಗೆ ಒಂದು ಮರದ ಕೆಳಗೆ ಗಾಡಿಯನ್ನು ನಿಲ್ಲಿಸಿ ಆ ಮರದಲ್ಲಿರುವ ಪೊದರೆಯನ್ನು ನೋಡಿ, ಹಬ್ಬ, ಇಲ್ಲಿ ಯಾರೂ ಇಲ್ಲ, ಇವಾಗ ನನ್ನ ಕೆಲಸವನ್ನು ಆರಂಭಿಸಬಹುದು. ಹಾಗೆ ಹೇಳಿ ತನ್ನ ಗಾಡಿಯಲ್ಲಿರುವ ಧಾನ್ಯದಲ್ಲಿ ಸ್ವಲ್ಪ ಧಾನ್ಯವನ್ನು ತೆಗೆದು ಆ ಮರದ ಪೊದರೆಯಲ್ಲಿ ಇಟ್ಟು ಯಾರಿಗೂ ಗೊತ್ತಾಗದ ಹಾಗೆ ಅಲ್ಲಿ ಗಿಡಗಳನ್ನು ನೆಟ್ಟ. ಆಗ ಅವನಿಗೆ ಆ ಮರದ ಮತ್ತೊಂದು ಪಕ್ಕದಿಂದ ಶಬ್ದವೊಂದು ಕೇಳಿಸಿತು. ಅಯ್ಯೋ, ಯಾರಿಗೋ ನನ್ನ ರಹಸ್ಯ ಗೊತ್ತಾಗ್ಬಿಟ್ಟಿದೆ. ಹಾಗೆ ಆಲೋಚನೆ ಮಾಡಿ ಮರದ ಹಿಂದೆ ಹೋಗಿ ನೋಡ್ಬೇಕಾದ್ರೆ ಅಲ್ಲಿ ಗೋಪಾಲ ತನ್ನ ಗಾಡಿಯಲ್ಲಿರುವ ಹಣ್ಣು ಮತ್ತು ತರಕಾರಿಗಳನ್ನು ತೆಗೆದು ಮತ್ತೊಂದು ಮರದ ಪೊದರೆಯಲ್ಲಿ ಅವಿಸಿ ಇಡ್ತಾ ಇದ್ದ. ಗೋಪಾಲ, ಹಾಗೆ ಮೆಲ್ಲಗೆ ಕರೆದ ವೀರಯ್ಯ. ಆ ಶಬ್ದ ಕೇಳಿ ಭಯದಿಂದ ನೋಡಿದ ಗೋಪಾಲ. ಎದುರಲ್ಲಿ ನಿಂತಿರುವ ವೀರಯ್ಯನನ್ನು ನೋಡಿ ಗೋಪಾಲ ತುಂಬಾನೇ ಗೊಂದಲವಾದ. ವೀರಯ್ಯ, ನೀನು ಹೇಗೆ ಇಲ್ಲಿ? ಅದು ಅದು ಸ್ವಲ್ಪ ತರಕಾರಿಗಳು ಹಾಳಾಗಿತ್ತಾ? ಆ ಹಾಳಾಗೋದ್ರೆ ಹೀಗೇನೆ ಭದ್ರವಾಗಿ ತೆಗ್ದಿಡ್ತಾರಾ?
ವೀರಯ್ಯ, ಈ ವಿಷಯನ ಯಾರಿಗೂ ಕೂಡ ಹೇಳ್ಬೇಡ. ನಮ್ಮ ಜಮೀನ್ದಾರರಿಗೆ ಮಾತ್ರ ಈ ವಿಷಯ ಗೊತ್ತಾದ್ರೆ ಕೆಲ್ಸದಿಂದ ತೆಗೆಯುವುದು ಮಾತ್ರವಲ್ಲ, ನನಗೆ ಶಿಕ್ಷೆ ಕೂಡ ಕೊಡ್ತಾರೆ. ಹೀಗೆ ಗೋಪಾಲ ವೀರಯ್ಯನನ್ನು ಬೇಡಿಕೊಳ್ತಾ ಇದ್ದಾಗ ವೀರಯ್ಯ ಕೂಡ ಮರದ ಒಳಗೆ ತೆಗೆದಿಟ್ಟಿದ್ದಂತಹ ಧಾನ್ಯ ಕೆಳಗೆ ಬಿತ್ತು. ಅದನ್ನು ನೋಡಿದ ಗೋಪಾಲ, ಈ ಧಾನ್ಯದ ಮೂಟೆ ಎಲ್ಲಿಂದ ಮರದ ಪೊದರೆಯಿಂದ ಕೆಳಗೆ ಬೀಳ್ತಾ ಇದೆ? ಓ, ಹಾಗಾದ್ರೆ ನೀನು ಕೂಡ ನನ್ನ ಹಾಗೆ ಕಳ್ಳನೇ? ಆ, ಹೌದು ಕಣೋ. ನಾವು ಇಷ್ಟು ದಿನ ಒಂದೇ ಕೆಲ್ಸನ ಮಾಡ್ತಾ ಇದ್ರೆ ನಾವು ಮಾತ್ರ ಹೇಗೋ ಮುಂದೆ ಬರೋದು. ಇಷ್ಟು ದಿನ ನಾವು ಒಬ್ಬೊಬ್ರೇ ಸೇರಿ ಸಣ್ಣ ಪುಟ್ಟ ಕಳ್ಳತನವನ್ನು ಮಾಡ್ತಾ ಇದ್ದೋ. ಇನ್ನು ಮುಂದೆ ನಾವಿಬ್ಬರು ಜೊತೆ ಸೇರಿ ಏನಾದ್ರೂ ಸ್ವಲ್ಪ ದೊಡ್ಡದಾಗಿ ಕಳ್ಳತನ ಮಾಡಿದ್ರೆ ನಾವೂನು ಚೆನ್ನಾಗಿರ್ಬೋದು. ಗೋಪಾಲ ವೀರಯ್ಯನ ಮಾತನ್ನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಹಾ ಹೌದೋ ವೀರಯ್ಯ, ನೀನು ಹೇಳಿದ ಹಾಗೇನೆ ಮಾಡೋಣ. ಹೀಗೆ ಕಳ್ಳರಿಬ್ಬರು ಅವರವರ ದಾರಿಯಲ್ಲಿ ಹೋದ್ರು. ಏನು ವೀರಯ್ಯ, ನೀನು ತೆಗೆದುಕೊಂಡು ಹೋದ ಧಾನ್ಯಕ್ಕೂ ನೀನು ಕೊಟ್ಟಿರುವ ಹಣಕ್ಕೂ ಸರಿಯಾಗಿ ಲೆಕ್ಕ ಹೋಗ್ತಾ ಇಲ್ಲಲ್ಲ. ನಾನು ಕಾಡಿನ ದಾರಿಯಲ್ಲಿ ಹೋಗ್ತಾ ಇದ್ನಾ, ಆ ಕಾಡಿನಲ್ಲಿ ಸ್ವಲ್ಪ ಕಳ್ಳರು ನನ್ನ ಜೊತೆ ಬಂದು ಧಾನ್ಯವನ್ನು ಕೇಳಿ ಜಗಳ ಮಾಡಿದ್ರು. ನಾನು ಕೂಡ ಅವರ ಜೊತೆ ಜಗಳ ಮಾಡಿದೆ. ನಾನು ಅವರ ಜೊತೆ ತುಂಬಾನೇ ಕಷ್ಟಪಟ್ಟು ಹೋರಾಡ್ದೆ. ಆವಾಗ ಅವರು ಸ್ವಲ್ಪ ಧಾನ್ಯವನ್ನು ಎತ್ಕೊಂಡು ಹೋಗ್ಬಿಟ್ರು. ಪರವಾಗಿಲ್ಲ ವೀರಯ್ಯ, ಆ ಕಳ್ಳರು ನಿನ್ನ ಏನು ಮಾಡದೆ ಹಾಗೇನೆ ಬಿಟ್ಟೋದ್ರಲ್ಲ, ಅಷ್ಟು ಸಾಕು. ಗೋಪಾಲ ಎಲ್ಲಿ ಕಾಣ್ತಾನೇ ಇಲ್ವಲ್ಲ ಹಾಗೆ ಅಂತ ಕೇಳ್ದ. ಆವಾಗ ಗೋಪಾಲ ತಲೆಗೆ ಕಟ್ಟನ್ನು ಹಾಕಿಕೊಂಡು ಬಂದ. ಅದನ್ನು ನೋಡಿ, ಏನ್ ಗೋಪಾಲ, ಏನಾಯ್ತು? ಏನದು ತಲೆಯಲ್ಲಿ ಕಟ್ಟಾಕಿದ್ದೀಯಾ? ಅಯ್ಯ, ನಾನು ನೀವು ಕೊಟ್ಟಂತಹ ತರಕಾರಿಯನ್ನು ಗಾಡಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ನಾ, ಅಡವಿಯಲ್ಲಿ ಒಂದು ದೊಡ್ಡ ಹುಲಿ ನನ್ನ ಮೇಲೆ ದಾಳಿ ಮಾಡಿತ್ತು. ನಾನದ್ರ ಜೊತೆ ಜಗಳ ಮಾಡಿದಾಗ ನನಗೆ ಈ ಗಾಯ ಆಯಿತು. ಆಮೇಲೆ ನೀನು ಆ ತರಕಾರಿ ಹಣ್ಣುಗಳನ್ನ ಅಲ್ಲೇ ಬಿಸಾಕ್ಬಿಟ್ಯಾ? ಆ, ಇಲ್ಲಯ್ಯ, ಹಾಗೆ ಹೇಗೆ ಅಲ್ಲೇ ಬಿಟ್ಬಿಡ್ತೀನಿ ಹೇಳಿ? ನೀವು ಕೊಟ್ಟಿದ್ದನ್ನು ನಾನು ಹಾಗೆ ಎಸ್ದು ಬರ್ತೀನಾ? ಹೇಗೋ ಹುಲಿಯ ಬಾಯಿಂದ ತಪ್ಪಿಸಿಕೊಂಡು ನೀವು ಕೊಟ್ಟಂತಹ ಹಣ್ಣು ತರಕಾರಿಯನ್ನು ಸೇರಬೇಕಾದ ಜಾಗಕ್ಕೆ ಸೇರಿಸಿ ಬರ್ತಿದ್ದೀನಿ. ಆಹಾ, ನಿಮ್ಮಂತ ಇಷ್ಟು ಒಳ್ಳೆಯವರು ನನ್ನ ಜೊತೆ ಕೆಲಸ ಮಾಡ್ತಿದ್ದೀರಾ ಅಂತ ನಾನು ತುಂಬಾನೇ ಸಂತೋಷ ಪಡ್ತಿದ್ದೀನಿ. ಇಂದಿನಿಂದ ನೀವು ನನಗೆ ತುಂಬಾ ಮುಖ್ಯವಾದ ಕೆಲಸದಾಳುಗಳು. ಆ ದಿನ ಸಂಜೆ ಆ ಮರದ ಪೊದರೆಯತ್ರ ವೀರಯ್ಯ ಮತ್ತು ಗೋಪಾಲ ಹೋದ್ರು. ಗೋಪಾಲ, ನಾವು ಅಂದುಕೊಂಡ ಹಾಗೆ ಜಮೀನ್ದಾರರು ನಮ್ಮ ಮಾತನ್ನು ನಂಬಿಬಿಟ್ರು. ಹೌದು ಹೌದು, ಇವಾಗ ಆ ಜಮೀನ್ದಾರರಿಗೆ ನಾವು ತುಂಬಾ ನಂಬಿಕೆಯಾದ ಕೆಲಸದಾಳುಗಳು. ಆ ನಂಬಿಕೆಯನ್ನು ನಾವು ಭದ್ರವಾಗಿ ನಡೆಸಿಕೊಂಡು ಹೋಗ್ಬೇಕು. ನಾಳೆಯಿಂದ ಅವ್ರು ಏನೇ ಕೆಲಸ ಹೇಳಿದ್ರೂ ನಾವು ಸರಿಸಮವಾಗಿ ಹಂಚಿಕೊಂಡು ಮಾಡಬೇಕು.
ಹಾಗೆ ಆಗ್ಲಿ ವೀರಯ್ಯ, ನೀನ್ ಹೇಳಿದ ಮಾತನ್ನ ಹಾಗೆ ನಡ್ಸ್ಕೊಂಡೋಗೋಣ. ಹೀಗೆ ಅವರಿಬ್ಬರು ಸಂತೋಷವಾಗಿ ಮಾತನಾಡಿಕೊಂಡು ಮದ್ಯವನ್ನು ಸೇವಿಸಿ ನಡ್ಕೊಂಡೋದ್ರು. ಮರುದಿನದಿಂದ ಕೋಟಯ್ಯ ಅವರಿಗೆ ಯಾವುದೇ ಕೆಲಸವನ್ನು ಕೊಟ್ಟರೂ ಕೂಡ ಅದಲ್ಲಿ ಸ್ವಲ್ಪವನ್ನು ತೆಗೆದುಕೊಂಡು ಹೋಗಿ ಮರದ ಪೊದರೆಯಲ್ಲಿ ಇಬ್ಬರೂ ಸೇರಿ ಅವಿಸಿ ಇಡ್ತಾ ಇದ್ರು. ಗೋಪಾಲ, ಇಲ್ಲಿ ಬಾ, ನಾನು ಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಪಟ್ಟಣದಿಂದ ಸ್ವಲ್ಪ ಹಣ ಚಿನ್ನವನ್ನು ನಾನು ತಗೊಂಡು ಬರ್ಬೇಕಾಗಿದೆ. ದಾರಿಯಲ್ಲಿ ಕಳ್ಳರು ಇದ್ದಾರಲ್ವಾ, ಅದಕ್ಕೋಸ್ಕರ ನೀನು ನನ್ನ ಜೊತೆ ಬರ್ತೀಯಾ? ಆಯ್ತಯ್ಯ, ನಾನು ಖಂಡಿತ ಬರ್ತೀನಿ. ಇವಾಗ್ಲೇ ಮನೆಗೆ ಹೋಗಿ ಒಳ್ಳೆ ಬಟ್ಟೆನ ಹಾಕ್ಕೊಂಡ್ ಬರ್ತೀನಿ. ಏನಾದ್ರೂ ನಾವು ಪಟ್ಟಣಕ್ಕೆ ಹೋಗ್ತಾ ಇದ್ದೀವಲ್ವಾ? <laughs> ಹಾಗೆ ಆಗ್ಲಿ ಗೋಪಾಲ, ಏನಾದ್ರೂ ಸರಿ ಒಳ್ಳೆ ಬಟ್ಟೆ ಹಾಕ್ಕೊಂಡ್ ಬೇಗ ಬಾ. ಗೋಪಾಲ ನೇರವಾಗಿ ವೀರಯ್ಯನ ಬಳಿ ಹೋಗಿ ಈ ಎಲ್ಲ ವಿಷಯವನ್ನು ಹೇಳಿದ. ಆಗ ವೀರಯ್ಯನಿಗೆ ಒಂದು ಆಲೋಚನೆ ಬಂತು. ತಕ್ಷಣ ಅದನ್ನು ಗೋಪಾಲನಿಗೆ ಹೇಳುವಾಗ, ವೀರಯ್ಯ, ಈ ಕೆಲಸ ಸ್ವಲ್ಪ ಕಷ್ಟವಾದರೂ ಇದು ನಮ್ಮ ಜೀವನವನ್ನೇ ಬದಲಾಯಿಸುತ್ತೆ. ಸರಿ, ಇವಾಗ ನಾನು ಹೋಗಿ ಬರ್ತೀನಿ. ಹಾಗೆ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಕೋಟಯ್ಯನ ಜೊತೆಗೆ ಪಟ್ಟಣಕ್ಕೆ ಹೋದ ಗೋಪಾಲ. ಪಟ್ಟಣದಲ್ಲಿ ಕೆಲಸವನ್ನು ಮುಗಿಸಿಕೊಂಡು ಒಂದು ಚೀಲದಲ್ಲಿ ಸ್ವಲ್ಪ ಹಣ ಮತ್ತು ಚಿನ್ನವನ್ನು ತೆಗೆದುಕೊಂಡು ಬರ್ತಾ ಇದ್ರು. ಗೋಪಾಲ, ಭದ್ರವಾಗಿ ಬಾ, ಈ ದಾರಿಯಲ್ಲಿ ಯಾವ ಕಡೆಯಿಂದ ಕಳ್ಳರು ಬರ್ತಾರೆ ಅಂತ ಗೊತ್ತಾಗಲ್ಲ. ನಾನಿದ್ದೀನಲ್ವಯ್ಯ, ಯಾರು ಬರದಾದ್ರೂ ನನ್ನ ದಾಟಿನೇ ಆ ನಂತರ ನಿಮ್ಮ ಬಳಿ ಬರ್ಬೇಕು. ಹೀಗೆ ಮಾತಾಡ್ಕೊಂಡು ಹೋಗ್ತಾ ಇರುವಾಗ ಒಬ್ಬ ಕಳ್ಳ ಮುಖಕ್ಕೆ ಮುಖವಾಡವನ್ನು ಹಾಕಿಕೊಂಡು ಕೈಯಲ್ಲಿ ಚಾಕು ಇಟ್ಕೊಂಡು ಬಂದ. ವೀರಯ್ಯ, ಏನು ಒಬ್ನೇ ಬಂದಿದೀಯಾ? ಇನ್ನೊಬ್ಬನ್ನ ಕರ್ಕೊಂಬರ್ತೀನಿ ಅಂತ ಹೇಳ್ದೆ. ಸರಿ ಸರಿ, ಕತ್ತಿ ತೋರ್ಸಿ ಹಣ ಕೇಳು. ಕಳ್ಳ ಹಾಗೇನೆ ಕತ್ತಿ ತೋರ್ಸಿ ಬೆದರಿಕೆ ಒಡ್ಡಿದಾಗ, ಗೋಪಾಲ, ನಾವು ಬದುಕಿದ್ರೆ ಅಂಥದ್ದು ಎಷ್ಟೋ ತೆಗೆಯಬಹುದು. ಆ ಚೀಲವನ್ನು ಆ ಕಳ್ಳನಿಗೇನೆ ಕೊಟ್ಬಿಡು. ಇಲ್ಲಯ್ಯ, ಇದು ನಿಮ್ಮ ಸೊತ್ತು, ನಾನಿರುವಾಗ ಇದನ್ನು ಯಾರಿಗೂ ಕೊಡುವುದಿಲ್ಲ. ಆ ನಂತರ ಕೋಟಯ್ಯ ಹೇಳಿದ ಹಾಗೇನೆ ಕಳ್ಳನಿಗೆ ಆ ಚೀಲವನ್ನು ಕೊಟ್ಟು ಗೋಪಾಲ ಹೀಗೆ ಹೇಳಿದ, ವೀರಯ್ಯ, ನಾವು ಯೋಚನೆ ಮಾಡಿದ ಹಾಗೇನೆ ನಡೆದಿದೆ. ಆಮೇಲೆ ಆ ಶೆಡ್ ಹತ್ರ ನಾವಿಬ್ರು ನೋಡೋಣ. ಹಾಗೆ ಹೇಳಿ ಆ ದಿನ ರಾತ್ರಿ ಗೋಪಾಲ ಮತ್ತು ವೀರಯ್ಯ ಜೊತೆ ಸೇರಿದ್ರು. ಏನು ಗೋಪಾಲ, ಹೀಗೆ ಆಗ್ಬಿಡ್ತು? ನಾನ್ ಬರ್ಲಿಕ್ಕೆ ಮುಂಚೆನೆ ನೀವಿಬ್ರು ಮನೆಗೋಗ್ಬಿಟ್ರಿ. ಅದೇನು ವೀರಯ್ಯ ಹಾಗೆ ಹೇಳ್ತಾ ಇದ್ದೀಯಾ? ನೀನು ಮುಸುಕು ಹಾಕ್ಕೊಂಡು ನನ್ನ ಕೈಯಿಂದ ಚೀಲವನ್ನು ತಗೊಂಡೋದೆ ಅಲ್ವಾ? ಅದೇನು ಗೋಪಾಲ ಹಾಗೆ ಹೇಳ್ತಾ ಇದ್ದೀಯಾ? ನಾನ್ ಯಾವಾಗ ಮುಸುಕು ಹಾಕ್ಕೊಂಡ್ ಬಂದೆ? ನಿಜ ಹೇಳು, ನೀನು ಆ ಚಿನ್ನಕ್ಕೋಸ್ಕರ ಬೇರೆಯವ್ರ ಜೊತೆ ಹೇಳಿ ಈ ರೀತಿ ಕೆಲಸವನ್ನು ಮಾಡಿಸಿದೀಯಾ?
ನೀನೇ ಆ ಚಿನ್ನವನ್ನು ತಗೊಂಡೋಗಿ ಹೀಗೆ ನನಗೆ ಮೋಸ ಮಾಡ್ಬೇಕು ಅಂತ ನಾಟಕ ಮಾಡ್ತಿದ್ದೀಯಾ? ಹೀಗೆ ಅವರಿಬ್ಬರು ಒಬ್ಬರನ್ನೊಬ್ಬರು ದೂರಿಕೊಂಡು ಮಾತಾಡ್ತಾ ಇದ್ರು. ಆ ಸಮಯದಲ್ಲಿ ಅಲ್ಲಿಗೆ ಕೋಟಯ್ಯ ಬಂದು, ನನಗೆ ನಿಮ್ಮಿಬ್ಬರ ಬಗ್ಗೆ ಮೊದಲೇ ಗೊತ್ತಾಯಿತು, ಆದರೆ ಕಣ್ಣಾರೆ ನೋಡುವ ಮುಂಚೆ ಈ ರೀತಿ ತಪ್ಪಾಗಿ ತೀರ್ಮಾನ ತಗೋಬಾರ್ದು ಅಂತಾನೆ ನಾನೇ ಆ ಕಳ್ಳ ನಾಟಕವಾಡಿದ್ದು. ನೀವು ನನ್ ಜೊತೆ ಸಿಕ್ಕಾಕೊಂಡ್ರಿ, ಇವರಿಬ್ಬರನ್ನು ಹಿಡಿದು ಶಿಕ್ಷೆ ಕೊಡಿ. ಹೀಗೆ ತಮ್ಮ ಕೆಲಸದಾಳುಗಳ ಬಳಿ ಹೇಳಿದ್ರು ಕೋಟಯ್ಯ. ಹೀಗೆ ಅವರು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸಿದ್ರು. ಯಾವಾಗಲೂ ಗಜಿಬಿಜಿ ಶಬ್ದ ಕೇಳದೆ ಪಟ್ಟಣದಾಗೆ ಅಲ್ಲದೆ ಯಾವಾಗಲೂ ಪಕ್ಷಿಗಳ ಕಿಲಕಿಲ ಶಬ್ದದಿಂದ ಪ್ರಶಾಂತವಾಗಿ ತುಂಬಿರುವ ಗ್ರಾಮವದು. ಆ ಊರಲ್ಲಿ ಪಾಪಯ್ಯ ಶಾಂತಮ್ಮ ಎನ್ನುವ ದಂಪತಿಗಳು ಇದ್ರು. ಪಾಪಯ್ಯ ತುಂಬಾನೇ ಜಿಪುಣ. ಯಾವ ರೀತಿ ಅಂದ್ರೆ ತನ್ನ ಬಲಕಾಲನ್ನು ಯಾರಾದರೂ ಎಳೆದುಕೊಳ್ಳುತ್ತಾರೆ ಅಂತ ಅಷ್ಟು ಭಯ ಅವನಿಗೆ. ಈ ಜಿಪುಣತನವನ್ನು ನೋಡಿ ಊರಿನ ಜನರೆಲ್ಲ ನಗ್ತಾ ಇದ್ರು. ಶಾಂತಮ್ಮ ಯಾವಾಗಲೂ ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ಲು. ದೇವರೇ, ಎಲ್ಲನೂ ಚೆನ್ನಾಗಿದೆ, ನಾನು ಇರುವುದರಲ್ಲಿ ತೃಪ್ತಿ ಪಡುತ್ತಾ ಸಂತೋಷ ಪಡ್ತಿದ್ದೀನಿ. ನನ್ನ ಗಂಡನಿಗಿರುವ ಜಿಪುಣತನ ನನಗೆ ಇಷ್ಟ ಇಲ್ಲ. ಅವರು ಯಾವಾಗ ಬದಲಾಯ್ತಾರೋ ಏನೋ. ಈ ಜನರು ಯಾವಾಗಲೂ ಅವರನ್ನು ನೋಡಿ ನಗ್ತಾ ಇದ್ದಾರೆ. ಜನಗಳು ಅವರ ಜೊತೆ ಸೇರಿ ನನ್ನನ್ನು ಕೂಡ ಜಿಪುಣಿ ಅಂತ ಎಲ್ಲರೂ ತಿಳ್ಕೊಂಡು ಮಾತಾಡ್ತಿದ್ದಾರೆ. ಸ್ವಲ್ಪ ಕರುಣೆ ತೋರಿಸಮ್ಮ. ಹೀಗೆ ಶಾಂತಮ್ಮ ಯಾವಾಗಲೂ ಯೋಚನೆ ಮಾಡ್ತಿದ್ಲು. ಒಂದು ದಿನ ಪಾಪಯ್ಯ ಊರಲ್ಲಿ ವ್ಯಾಪಾರ ಮಾಡುತ್ತಿರುವ ರಂಗಯ್ಯನ ಬಳಿಗೆ ಹೋದ. ಏನ್ ಪಾಪಯ್ಯನವರೇ, ನೀವು ಮನೆಯಿಂದ ಹೊರಗೆ ಬಂದಿದ್ದೀರಾ? ನಿಮ್ಮ ಪಾದಗಳು ಸೌದೋಗುತ್ತೆ. ಹೀಗೆ ರಂಗಯ್ಯ ಗೇಲಿ ಮಾಡಿ ಹೇಳಿದ. ಏನ್ ರಂಗಯ್ಯ, ನನ್ನ ನೋಡಿದ್ರೆ ಆಟಾಡೋ ರೀತಿ ಇದೆಯಾ? ಸಣ್ಣ ಮಕ್ಕಳ ಹಾಗೆ ನನ್ನ ನೋಡಿ ಗೇಲಿ ಮಾಡ್ತಿದ್ದೀಯಾ? ಅದಕ್ಕೆ ನಾನೇನು ಕಂಜೂಸು ಅಲ್ಲ, ಯಾವಾಗಾದ್ರೂ ಒಂದಿನ ಹಾಗೆ ಇರ್ತೀನಿ. ಹೀಗೆ ತನ್ನನ್ನು ತಾನೇ ಹೊಗಳ್ತಾ ಇದ್ದ. ಅಣ್ಣವ್ರೇ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ಸ್ವಲ್ಪ ಹಣವನ್ನು ತೆಗ್ದಿಡ್ಬೇಕು ಅಂತ ಹೇಳ್ತಾರೆ. ನಮಗೇನೆ ನಾವು ಖರ್ಚು ಮಾಡ್ಕೊಳ್ಳದೆ ಊಟನೂ ಮಾಡ್ದೆ ಸಾಯೋದ್ನ ಜಿಪುಣ ಅಂತಾನೆ ಹೇಳ್ತಾರೆ. ಇದರಿಂದ ನಷ್ಟ ನಿಮಗೂ ನಿಮ್ಮ ಕುಟುಂಬಕ್ಕೇನೆ. ನಾನ್ ಕೂಡ ನೀವು ಹಾಗೆ ಇರ್ಬೇಡಿ ಅಂತಾನೆ ಹೇಳ್ತಾ ಇರೋದು. ಹೀಗೆ ಸಣ್ಣವನಾದರೂ ಒಳ್ಳೆ ಮಾತನ್ನು ಹೇಳಿದ. ಏನಯ್ಯ, ತುಂಬಾ ದಿನ ಬಳಿಕ ನನ್ನ ಮನೆ ಕುಸಿದು ಹೋಗಿದೆ. ಅಲ್ಲಿ ಪದೇ ಪದೇ ಹಣ ಹೇಗೆ ಬರುತ್ತೆ? ನನಗೆ ಕೆಲ್ಸ ಇರೋದಿಲ್ಲ, ಆವಾಗ ನನ್ನ ಯಾರು ನೋಡ್ತಾರೆ? ಹೀಗೆ ಸ್ವಲ್ಪ ದಿನದಲ್ಲೇ ನನಗೆ ದರಿದ್ರ ಬಂದು ನನ್ನ ಮಾವಿನ ತೋಟ ಬಾಡಿ ಹೋಗಿದೆ ಅನ್ಕೋ. ಆವಾಗ ನೀನ್ ಬಂದು ಹಣ ಕೊಡ್ತೀಯಾ?
ಅಣ್ಣವ್ರೇ, ನಿಮ್ಮ ಕಂಜೂಸುತನವನ್ನು ಮೇಲಕ್ಕೆ ಎತ್ತಬೇಕು ಅಂತ ದರಿದ್ರ, ಮನೆ ಕೆಲಸ, ನಷ್ಟ ಅಂತ ಏನೇನೋ ಹೇಳ್ತಾ ಇದ್ದೀರಾ. ನಿಮ್ಮ ಜಿಪುಣತನಕ್ಕೆ ದೊಡ್ಡ ನಮಸ್ಕಾರ. ಆದ್ರೆ ಒಂದ್ ಮಾತು ಹೇಳ್ತೀನಿ, ನಾಳೆ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ರೆ ಇವತ್ತು ಸಂತೋಷವಾಗಿ ಇರೋದಿಲ್ಲ. ಸರಿ, ಅದೆಲ್ಲ ಇವಾಗ ಯಾಕೆ? ಇವಾಗ ನಿಮ್ಗೆ ಏನ್ ಬೇಕು ಅಂತ ಹೇಳಿ. ಹೀಗೆ ಸಾಧಾರಣವಾಗಿ ಕೇಳಿದ. ಏನಿಲ್ಲಪ್ಪ, ನನಗೆ ಸ್ವಲ್ಪ ತುಪ್ಪ ಬೇಕು, ತಗೋ ಈ ಗ್ಲಾಸಲ್ಲಿ ಸ್ವಲ್ಪ ತುಪ್ಪ ಹಾಕು. ಹಾಗೆ ಹೇಳಿ ಲೋಟವನ್ನು ಕೊಟ್ಟ. ಆಗ ರಂಗಯ್ಯ ಅದರಲ್ಲಿ ತುಪ್ಪವನ್ನು ಹಾಕಿ ಕೊಟ್ಟ. ಏನಯ್ಯ, ಇನ್ನು ಸ್ವಲ್ಪ ಹಾಕಿದ್ರೆ ಏನಾಗುತ್ತೆ? ಇಲ್ಲಿ ನೋಡಿ ಪಾಪಯ್ಯಣ್ಣನವರೇ, ನೀವು ಕೊಟ್ಟಿದ ಹಣಕ್ಕೆ ನಾನು ತುಂಬಾನೇ ಕೊಟ್ಟಿದ್ದೀನಿ. ಅದು ಮಾತ್ರ ಅಲ್ಲ, ಅದರಲ್ಲಿ ಸ್ಥಳನೇ ಇಲ್ಲ, ಎಲ್ಲಿ ಉಯ್ಯೋದು? ನಿನಗೆ ಉಯ್ಯಕ್ಕೆ ಮನ್ಸಿದ್ರೆ ಹೇಗೆ ಬೇಕಾದ್ರೂ ಉಯ್ಬೋದು. ಅದೇ ನಾನ್ ಕೂಡ ಹೇಳೋದು, ಎಲ್ಲಿ ಉಯ್ಯೋದು? ಬೇಕಂದ್ರೆ ಬೇರೆ ಲೋಟ ಹೋಗಿ ತಗೊಂಡ್ ಬನ್ನಿ. ಹಾಗೆ ಹೇಳಿದಾಗ ಪಾಪಯ್ಯನಿಗೆ ಒಂದು ಯೋಚನೆ ಆಯಿತು. ನಾನು ಮನೆಗೆ ಹೋಗಿ ಲೋಟವನ್ನು ತರುವಷ್ಟರಲ್ಲಿ ಇವನು ಸತ್ತೋದ್ರೆ ಆಮೇಲೆ ನನ್ನ ಜಿಪುಣತನಕ್ಕೆ ಹೆಸರಿಡ್ತಾನೆ. ಏನು ಸಮಸ್ಯೆ ಇಲ್ಲ, ಈ ತುಪ್ಪನ ನಾನು ತಗೊಂಡು ಹೋಗೇ ಹೋಗ್ತೀನಿ. ಹಾಗೆ ತಿಳ್ಕೊಂಡು ಈ ರೀತಿ ಹೇಳಿದ. ನೀನು ಸ್ವಲ್ಪ ಉಯ್ಯೋದಕ್ಕೆ ಇನ್ನೊಂದು ಲೋಟ ಯಾಕೆ, ನನ್ನ ಬಾಯಿಗೆ ಉಯ್ಯಿ. ಹಾಗೆ ಹೇಳಿ ಬಾಯನ್ನು ದೊಡ್ಡದಾಗಿ ತೆರೆದ. ಪಾಪಯ್ಯ ಎಷ್ಟು ಜಿಪುಣ ಅಂತ ಆವಾಗ ಗೊತ್ತಾಯ್ತು. ರಂಗಯ್ಯ ಕೂಡ ಏನು ಮಾತನಾಡದೆ ಪಾಪಯ್ಯ ಹೇಳಿದ ಹಾಗೆ ಬಾಯಲ್ಲಿ ತುಪ್ಪವನ್ನು ಉಯ್ದ. ಪಾಪಯ್ಯ ಕೈಯಲ್ಲಿ ಆ ಲೋಟವನ್ನು ಹಿಡಿದುಕೊಂಡು ಬಾಯನ್ನು ತೆರ್ಕೊಂಡು ನಡ್ಕೊಂಡು ಹೋಗುವಾಗ ಊರಿನ ಜನರೆಲ್ಲ ನಗ್ತಾ ಇದ್ರು. ಪಾಪಯ್ಯ ಅವರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಮನೆಗೆ ಬಂದ. ಪಾಪಯ್ಯನನ್ನು ನೋಡಿ ಶಾಂತಮ್ಮ ಆಶ್ಚರ್ಯಪಟ್ರು. ಅಯ್ಯೋ ಅಯ್ಯೋ ಅಯ್ಯೋ, ಇದೆಲ್ಲ ಏನ್ ಕೆಲ್ಸ ರೀ? ಬಾಯಲ್ಲಿ ಏನ್ರಿ ತುಪ್ಪ ತಂದಿದ್ದೀರಾ? ಚಿ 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 ಹಾಗೆ ಹೇಳಿ ಉಗಿತಾ ಇದ್ಲು. ಆದ್ರೂ ಪಾಪಯ್ಯ ತಲೆ ಕೆಡ್ಸ್ಕೊಳ್ಳಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ ಪಾಪಯ್ಯ ಕೆಲಸವನ್ನು ಮುಗಿಸಿ ಬರ್ತಾ ಇರುವಾಗ ಅವನಿಗೆ ಮೀನು ಸಾರು ವಾಸನೆ ಬಂತು. ಭೂಪತಿ ಮನೆಯಿಂದ ಬರುವಂತಹ ಮೀನಿನ ಸಾರಿನ ವಾಸನೆ ನೋಡಿ ಪಾಪಯ್ಯನ ಬಾಯಲ್ಲಿ ನೀರು ಬಂತು. ಹಬ್ಬ, ಬಾಯಲ್ಲಿ ನೀರು ಬರ್ತಾ ಇದೆ. ಇವಾಗ ನನಗೆ ಜೀವನೇ ಬಂದಂತಾಗಿದೆ. ಹೇಗಾದ್ರೂ ಮಾಡಿ ಮೀನಿನ ಸಾರನ್ನು ತಿನ್ಲೇಬೇಕು. ಇವಾಗ್ಲೇ ಮೀನನ್ನು ತರಲು ಹೇಳಿ ಶಾಂತಮ್ಮನನ್ನು ಅಡಿಗೆ ಮಾಡಕ್ಕೇಳ್ತೀನಿ. ಹೀಗೆ ಪಾಪಯ್ಯ ಹಠ ಮಾಡಿ ಸಂತೆಗೋಗಿ 2 ಮೀನನ್ನು ತಂದ. ಏಯ್ ಶಾಂತ, ಮೀನನ್ನು ತಂದಿದ್ದೀನಿ, ಮೀನ್ ಸಾರು ಮಾಡ್ತೀಯಾ?
ಅಯ್ಯೋ ದೇವ್ರೇ, ಏನಾಯ್ತು ರೀ ನಿಮ್ಗೆ? ಗಾಳಿ ಏನಾದ್ರೂ ತಾಕ್ತಾ? ದೆವ್ವ ಏನಾದ್ರೂ ಹಿಡ್ಕೊಂಡಿದ್ಯಾ? ಹೀಗೆ ಗೊಂದಲದಿಂದ ಹೇಳಿದ್ಲು ಶಾಂತಮ್ಮ. ಅರೇ, ನಾನೇನ್ ಮಾತಾಡ್ತಾ ಇದ್ದೀನಿ, ನೀನೇನ್ ಮಾತಾಡ್ತಾ ಇದ್ದೀಯಾ? ಮೀನ್ ತಂದು ಮೀನ್ ಸಾರ್ ಮಾಡು ಅಂತ ಹೇಳ್ದೆ, ಅದೇನು ತಪ್ಪಾ? ನೀವು ಹಣವನ್ನು ಖರ್ಚು ಮಾಡಿ ಮೀನ್ನ ತಗೊಬಂದ್ರಾ? ನಿಜ ಹೇಳ್ರಿ, ಹೇಗೆ ಸಿಕ್ತು ಈ ಮೀನು? ಯಾರ್ ಜೊತೆ ಕಳ್ಳತನ ಮಾಡಿದ್ರಿ? ನಾನೇನೇ ಜಿಪುಣನ? ನನಗೆ ಆ ರೀತಿ ಕರ್ಮ ಏನೂ ಬಂದಿಲ್ಲ. ಯಾಕೋ ಇವತ್ತು ನಾಲಿಗೆ ಬೇಕು ಅಂತ ಕೇಳ್ತಿದೆ, ಮೀನ್ಸಾರು ಮಾಡೇ. ಆ ಮರ್ತೋಗ್ಬಿಟ್ಟೆ, ಮೊದ್ಲು ಆ ಕಿಟಕಿ ಬಾಗಿಲ್ನ ಹಾಕು. ಈ ಮೀನ್ಸಾರ್ನ ವಾಸನೆಗೆ ಯಾರಾದ್ರೂ ಬಂದ್ಬಿಡ್ತಾರೆ. ಈ ಮೀನ್ಸಾರಿನ ವಾಸನೆ ಕೂಡ ಹೊರಗೆ ಹೋಗ್ಬಾರ್ದು, ಅದ್ನ ಕೂಡ ನಾವೇ ಶ್ವಾಸಿಸ್ಬೇಕು. ಹೀಗೆ ಪಾಪಯ್ಯ ಎಂದಿನಂತೆ ಹೇಳಿದ. ಶಾಂತಮ್ಮ ಗಂಡ ಹೇಳಿದ ಮಾತು ಕೇಳಿ ಕಿಟಕಿ ಬಾಗಿಲನ್ನು ಹಾಕಿ ಮೀನ್ಸಾರನ್ನ ಮಾಡ್ತಾ ಇದ್ಲು. ಪಾಪಯ್ಯ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಮೀನಿನ ಸಾರಿಗೋಸ್ಕರ ಕಾಯ್ತಾ ಇದ್ದ. ಶಾಂತಮ್ಮ ಮೀನಿನ ಸಾರನ್ನು ಸಿದ್ಧಪಡಿಸಿದಳು. ಆಗ ಪಾಪಯ್ಯನಿಗೆ ಯಾರೋ ಬಾಗಿಲು ತಟ್ಟಿದ ಶಬ್ದ ಅವನ ಕಿವಿಗೆ ಕೇಳಿಸಿತು. ತಕ್ಷಣ ಪಾಪಯ್ಯ ಆ ಮೀನಿನ ಸಾರನ್ನು ತೆಗೆದು ಅವಿಸಿ ಇಟ್ಟ. ಬಾಗಿಲಲ್ಲಿ ಪಾಪಯ್ಯನ ಸಣ್ಣ ವಯಸ್ಸಿನ ಗೆಳೆಯ ಜಗನ್ನಾಥ ನಗುತ್ತಾ ನಿಂತಿದ್ದ. ಪಾಪಯ್ಯನಿಗೆ ನಗ್ಬೇಕಾ ಬಿಡ್ಬೇಕಾ ಅಂತ ಗೊತ್ತಾಗದೆ ನಿಂತಿದ್ದ. ಲೇ ಪಾಪಯ್ಯ, ನಾನೇ ಕಣೋ ಜಗನ್ನಾಥ, ನನ್ನ ನೆನಪಿದೀಯ ನಿನಗೆ? ಆ ನೀನಾ? ಸರಿ ಸರಿ, ಯಾಕೆ ಬಂದೆ? ಆ ಅದು ಅದು ಆ ಯಾವಾಗ ಬಂದೆ ಅಂತ. ಆ ಇವತ್ ಬೆಳಿಗ್ಗೆ ಬಂದೆ ಕಣೋ, ಇಲ್ಲೇ ಪಕ್ಕದೂರಲ್ಲಿ ಒಂದು ಕೆಲ್ಸ ಇತ್ತು, ಹಾಗೇನೆ ನಿನ್ನ ಕೂಡ ನೋಡ್ಕೊಂಡೋಗೋಣ ಅಂತ ಇಲ್ಲಿ ತನಕ ಬಂದೆ ಕಣೋ. ಹೌದಾ, ತುಂಬಾ ಆಯಾಸವಾಗಿರುವ ಹಾಗಿದೆ. ಸರಿ ಸರಿ, ನೋಡ್ದೆ ಅಲ್ವಾ, ಇವಾಗ ಹೋಗು. ಲೇಯ್, ಅಷ್ಟು ಬೇಗ ಹೋಗು ಅಂದ್ರೆ ಹೇಗೋ? ನಾನು ಹೋಗೋದಿಲ್ಲ, ನಾಳೆನೇ ಹೋಗೋದು. ಇಬ್ರು ಸೇರಿ ಸ್ವಲ್ಪೊತ್ತು ಮಾತಾಡೋಣ. ಹಾಗೆ ಹೇಳಿ ಜಗನ್ನಾಥ ಮನೆಯೊಳಗೆ ಬಂದ. ಪಾಪಯ್ಯನ ಮುಖ ನೋಡ್ಲಿಕ್ಕೆ ಆಗಲಿಲ್ಲ. ಹೀಗೆ ಇಬ್ಬರು ಮನೆಯ ಹಾಲಿನಲ್ಲಿ ಕುಳಿತುಕೊಂಡು ಮಾತಾಡ್ತಿದ್ರು. ಜಗನ್ನಾಥ ಮಾತಾಡ್ತಿರುವಾಗ ಪಾಪಯ್ಯನ ಮನಸ್ಸು ಮಾತ್ರ ಮೀನಿನ ಸಾರಿನ ಮೇಲೇನೆ ಇತ್ತು. ಜಗನ್ನಾಥ ಆ ಕಡೆ ಇರುವಾಗ ಪಾಪಯ್ಯ ಮತ್ತು ಶಾಂತಮ್ಮ ಮಾತಾಡ್ತಿದ್ರು. ರೀ, ನಾವು ಊಟ ಮಾಡಿ ಅವರಿಗೂ ಸ್ವಲ್ಪ ಕೊಡೋಣ ರೀ, ಸಾರು ತುಂಬಾ ಬಿಸಿ ಬಿಸಿಯಾಗಿದೆ. ಲೇ ಬಾಯಿ ಮುಚ್ಚೆ, ನಾನು ಇಷ್ಟು ಕಷ್ಟಪಟ್ಟು ತಂದಿದ್ದು ಅವನಿಗೆ ಕೊಡ್ಲಿಕ್ಕ? ಸುಮ್ನಿರು, ಅವನು ಹೋದ್ಮೇಲೆ ನಾವಿಬ್ರು ಊಟ ಮಾಡೋಣ, ಸ್ವಲ್ಪತ್ತು ಇರು. ಹೀಗೆ ಪಾಪಯ್ಯ ಶಾಂತಮ್ಮನ ಮೇಲೆ ಕೋಪಪಟ್ಟ. ಜಗನ್ನಾಥ ಮತ್ತು ಪಾಪಯ್ಯ ಎಷ್ಟೊತ್ತು ಕೂತು ಮಾತನಾಡಿದ್ರೂ ಜಗನ್ನಾಥ ಹೋಗಲೇ ಇಲ್ಲ. ಆ ಸರಿ ಜಗನ್ನಾಥ, ಇಷ್ಟೊತ್ತು ನಾವು ಮಾತಾಡ್ದೋ ಅಲ್ವಾ, ನೀನು ಕೂಡ ಆಯಾಸವಾಗಿರ್ತೀಯ, ನಾನು ನನ್ನ ಹೆಂಡತಿ ಊಟ ಮಾಡ್ಬೇಕು, ನೀನೋಗಿ ಮನೇಲಿ ಊಟ ಮಾಡು.
ಇಷ್ಟು ದಿನ ಆದ್ಮೇಲೆ ನಾನ್ ನಿನ್ನ ನೋಡ್ದೆ ಅಲ್ವಾ, ನನಗೆ ಹಸಿವಾಗ್ತಿಲ್ಲ ಕಣೋ, ಇನ್ನು ಸ್ವಲ್ಪ ಹೊತ್ತು ಕೂತು ಮಾತಾಡೋಣ. ಹೀಗೆ ತುಂಬಾ ಹೊತ್ತು ಮಾತನಾಡಿದ್ರು. ಅವರಿಬ್ಬರೂ ಕೂಡ ಊಟ ಮಾಡದೆ ಆಯಾಸವಾಗಿ ಹಾಗೇನೆ ನಿದ್ರೆ ಮಾಡಿದ್ರು. ಹೀಗೆ ಮಧ್ಯರಾತ್ರಿಯಲ್ಲಿ ಪಾಪಯ್ಯ ಎದ್ದು ಮೆಲ್ಲೆ ಹೊರಗೆ ಬರ್ತಿದ್ದ. ಆಗ ಜಗನ್ನಾಥ ಎದ್ದು, ಲೇ ಏನೋ ಎಲ್ಲಿಗೆ ಹೋಗ್ತಿದ್ದೀಯಾ ಹಾಗೆ ಅಂತ ಕೇಳಿದ. ಅದು ನೀರ್ ಕುಡಿಯಕ್ಕೆ ಹೋಗ್ತಾ ಇದ್ದೀನಿ. ಇಲ್ನೋಡೋ ನೀರು ಇಲ್ಲೇ ಇದೆ ಹಾಗೆ ಹೇಳಿ ಚೊಂಬು ನೀರನ್ನು ತೋರಿಸಿದ. ನನಗೆ ಹೊಟ್ಟೆ ಯಾಕೋ ಒಂಥರ ಇದೆ, ಹೊರಗಡೆ ಹೋಗಿ ಬರ್ತೀನಿ. ಲೇ ನನಗೂ ಕೂಡ ಹೊರಗಡೆ ಹೋಗ್ಬೇಕು, ನಾನು ಬರ್ತೀನಿ ಇರು. ಹೌದಾ, ನನಗೇನು ಅರ್ಜೆಂಟ್ ಇಲ್ಲ ಕಣೋ, ಮೊದ್ಲು ನೀನೋಗಿ ಬಾ. ನನಗೂ ಕೂಡ ಅಷ್ಟೇನು ಅವಸರ ಇಲ್ಲ, ಹೋದ್ರೆ ಇಬ್ರು ಸೇರಿ ಒಟ್ಟಿಗೆ ಹೋಗೋಣ. ಪಾಪಯ್ಯ ಚಿಂತೆ ಮಾಡುತ್ತಾ ನೀರನ್ನು ಕುಡಿದು ಮಲಗಿ ನಿದ್ರೆ ಮಾಡಿದ. ಬೆಳಿಗ್ಗೆ ಬೇಗನೆ ಎದ್ದು ಜಗನ್ನಾಥನನ್ನು ಅವಸರದಿಂದ ಕಳಿಸಿದ. ಹಮ್ಮ ಹೀಗೆ ನಿಟ್ಟುಸಿರು ಬಿಡುತ್ತಾ ಇಬ್ಬರು ಸೇರಿ ಅಡುಗೆ ಮನೆಯೊಳಗೆ ಹೋದ್ರು. ತುಂಬಾ ಅವಸರದಿಂದ ಒಳಗೆ ಹೋಗಿ ನೋಡಿದಾಗ ಸಾರು ಇರ್ಲಿಲ್ಲ, ಮುಳ್ಳು ಕೂಡ ಅಲ್ಲೇ ಬಿದ್ದಿತ್ತು, ಪಾತ್ರೆ ಮಾತ್ರ ಖಾಲಿಯಾಗಿ ಇತ್ತು. ಇಬ್ಬರು ಮುಖ ಮುಖ ನೋಡ್ತಾ ಇದ್ರು. ಆವಾಗ ಮಿಯಾವ್ ಅಂತ ಶಬ್ದ ಮಾಡ್ಕೊಂಡು ಒಂದು ಬೆಕ್ಕು ಅಲ್ಲಿಗೆ ಓಡಿ ಬಂತು. ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ, ಹಾಗೆ ಆಯ್ತು ನಮ್ಮ ಪರಿಸ್ಥಿತಿ. ಅವರಿಗೆ ಒಂದೊತ್ತು ಊಟ ಹಾಕಿದ್ರೆ ನಮಗೆ ಈ ಪರಿಸ್ಥಿತಿ ಬರ್ತಾ ಇತ್ತಾ? ನೀನು ನಿನ್ನ ಜಿಪುಣತನಾನು, ನಿನ್ನಂತವನ್ನ ಊರಲ್ಲೇ ಕೊಂದು ಹೂತಾಕ್ಬಿಡ್ಬೇಕು. ಚೀಚಿ, ಊಟ ಮಾಡಕ್ಕೂ ಬಿಡದಿಲ್ಲ. ಹೀಗೆ ಶಾಂತಮ್ಮ ಪಾಪಯ್ಯನ ಬೈತಾನೇ ಇದ್ಲು. ಪಾಪಯ್ಯ ಖಾಲಿ ಪಾತ್ರೆನ ನೋಡ್ಕೊಂಡೇ ನಿಂತಿದ್ದ.